ಗಜಮ ಅಂದರೇನು?
ಸರ ಗಜಮ ಅಂದ್ರೆ ಗಜ್ ಗಜ್ ಮಾಡುದ ಗಜಮ ಎನ್ನುವರು.
ಸುಮ್ಕೊಂದ್ರಲೇ ಅಣ್ಣ ತೆಗಿ ಸಾಕಿರ್ಲಿ ಇರ್ಲಿ. ಲೇ ಬಾ ಇಲ್ಲಿ. ಇಲ್ಲಿ ಎದಕ್ಕೆ ಬಂದಿದಿ? ಏನ್ ಕೆಲಸ ಮಾಡಕತ್ತಿದಿ?
ಕಾಮಿಡಿ ಮಾಡಕ್ ಬಂದೇನ್ರಿ.
ಮತ್ತೆ ಡ್ಯಾನ್ಸ್ ಯಾಕ ಮಾಡಕತ್ತಿ?
ಫಸ್ಟಿಗೆ ಬಿಡಪ್ರಿ ಸರ.
ಹೌದಾ? ಹಾ ಶಿಷ್ಯ, ಒಂದು ಮಾತು, ಒಂದೇ ಪ್ರಶ್ನೆ ಕೇಳ್ತೀನಿ.
ಗುರುಗಳೇ. ಹಾ ಏನಾಯ್ತ್ರಿ? ಏ ಕೇಳಿ ಸರ, ಏನ್ ಬೇಕ್ರ ಕೇಳ್ರಿ, ನೀವು ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಏನಂದಿ?
ಏನ್ ಬೇಕ್ರ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ ಅಂದೆ.
ಅಂದ್ರೆ ಏನ್ಲೇ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನಗೆ?
ಹೊಡಿಲೇನ್ರಿ?
ಏಯ್ ಬಾ ಇಲ್ಲಿ.
ಹಾ ಸರ.
ಗಜಮ ಅಂದರೇನು?
ಸರ ಗಜಮ ಅಂದ್ರೆ ಗಜ್ ಗಜ್ ಮಾಡುದ ಗಜಮ ಎನ್ನುವರು.
ಹಾ ಇರ್ಲಿ.
ಹಾ ಹಾ ಗುರು.
ಲೇ ಸಂಧಿ ಅಂದರೇನು?
ಸರ ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಆದದರೆ ಸಂಧಿ ಎನ್ನುವರು.
ಹಾ ಏನ ಮೇಳ?
ಎರಡು ಗೋಡೆಗಳ ಮಧ್ಯೆ ಹಂದಿ ಆದದರೆ ಸಂಧಿ ಎನ್ನುವರು.
ಎರಡು ಗೋಡೆಗಳ ಮಧ್ಯೆ ಹಂದಿ ಆದ ಬಂದ್ರೆ ಸಂಧಿಯನ್ನು ಬರೋ.
ಹಾ ರೀ.
ನೀ ಹೋದ್ರೆ
ಮಂದಿ ಎನ್ನುವರು ಸರ.
ನಾ ಹೋದ್ರೆ
ಹಂದಿ ತಂದು ಎನ್ನುವರು ಸರ.
ಯಾಕಲೇ ಕಿಸಮಂಗ್ರಿ?
ಹಾ ಸರ.
ನೀ ಹೋದ್ರ ಮಂದಿ, ನಾನು ಹೋದ್ರ ಹಂದಿ ತಂದಿ.
ಹಾ ರೀ ಸರ.
ಯಾಕ ಕಲರ್ ನೋಡಿ ಹೇಳಕತ್ತೋ, ಸೈಜ್ ನೋಡಿ ಹೇಳಕತ್ತೀವ?
ಎರಡು ಹಂಗದ ಬಿಡ್ರಿ ಅವು.
ಭಾಳ ಹೊತ್ತಿಂದ ಯಾವನಿಗೆ ಗೊತ್ತು?
ಸರ್ ನೀವು ಯಾರ್ರಿ? ನಮ್ಮ ಗುರುಗಳು ನೀವು, ನಮ್ಮ ಶಿಕ್ಷಕರಿ.
ಹೌದಲೇ ಹೌದಲೇ ಹೌದು ಹೌದಲೇ ಹೌದು.
ನಾಲ್ಕು ಮಂದಿ ಪಾಠ ಹೇಳೋರು, ಮೂರು ಬಿಟ್ಟು ನಿಂತವ್ರು.
ಮೂರಲ್ಲ ಆರು ಬಿಟ್ಟಿನ ಮಗನ.
ನಿಮ್ಮ ಕಡೆ ಆರಾಧನ್ರಿ ಸರ.
ಕಣ್ಣಗಪ್ಪಗ ನೋಡಿ ಹೇಳ್ತ ನಾನು.
ಏನ್ ನೋಡಿದ್ನಲ್ರಿ ಬರು ಮುಂದಾಗ.
ಬಾಯ್ಲಿ ಕೂಡ್ಸಲಕ್ಕ ಬರ್ತಾ
ಹಾ ರೀ. ಏ ಬರ್ಸರಿ, ಏನ್ ಬೇಕ್ರಿ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಇಲ್ಲಿ ಮೂರು ತತ್ತಿ ಇಟ್ಟಿನಿ. ಏಯ್ ಏನ್ ಮಾಡಕತ್ತಿ?
ಸರ್ ನೀವು ತತ್ತಿಲ್ರಿ, ತತ್ತಿ
ಏನ್ ಮಾಡ್ಲಿ?
ತತ್ತಿಲ್ ಸರ, ತತ್ತಿ.
ಹಾ ನಾ ತತ್ತಿ ಇಡ್ತನೋ ನೀ ನೋಡು. ಏನ ನಾ ತತ್ತಿ ಇಡ್ತೀನಿ, ಇಟ್ಟು ಬಿಡ್ತ ನೋಡಣ.
ಹಾ ಸರ. ಇಲ್ಲೇ ಆಮ್ಲೆಟ್ ಆಗಿತ್ತು ಬ್ಯಾಡ್ರಿ.
ತಗೊಂತೀನಲ್ಲ, ಇರ್ಲಿ.
ಹಾ
ನಾಳೆ ನಮ್ಮೂರಾಗ ಒಂದು ನಾಟಕ ಐತಿ, ಆ ನಾಟಕದ ಒಂದು ಪಾತ್ರ ಮಾಡ್ಬೇಕು.
ಹಾ ಸರ. ಏ ಮಾಡ್ತೀನಿ ರೀ, ಮೊನ್ನೆ ಮಾಡಿದ್ವಲ್ರಿ ಅದೇ ನಾಟಕ ಅಲ್ರಿ. ನೀವು ತಂದೆ ಪಾತ್ರ, ನಮ್ಮ ಮಗನ ಪಾತ್ರ.
ಹಾ ಹಾಡು.
ಈಗ ಒಂದು ಹಾಡು ಹಾಡ್ಕೊಂಡ್ಬರ್ಬೇಕು ಭಕ್ತರ ಕಡೆ ಎಲ್ಲರೂ ಕೈ ಮುಗಿ ಅಂತನ್ರಿ.
ಹಾ ಕೈ ಮುಗಿರಲ್ಲ.
ನಾರಾಯಣ ಸತ್ತ ನಾರಾಯಣ.
ಏಯ್ ಅದು ಸತ್ಯನಾರಾಯಣಲ್ಲೇ, ಸತ್ಯ ಸತ್ಯನಾರಾಯಣ.
ಹಾ ಓಹೋ ಸತ್ಯನಾರಾಯಣ.
ಹಾ
ಓಕೆ ಗುರುಗಳೇ.
ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿ ನಾರಾಯಣ.
ಮಗು ಪ್ರಹ್ಲಾದ, ಪದೇ ಪದೇ ಹರಿಯ ನಾಮಸ್ಮರಣೆ ಮಾಡಿ ನನ್ನ ಕೋಪಕ್ಕೆ ದಾರಿ ಮಾಡ್ತಿರುವೆ.
ಅಪ್ಪಾಜಿ, ಅಪ್ಪಾಜಿ, ಆ ಹರಿಯ ನಮಸ್ಮರಣೆ ಪುಣ್ಯಕ್ಕೆ ದಾರಿ, ಅಂದಕ್ಕೆ ಕೋಪ ಬೇಕೇ?
ಹರಿ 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 ಎಲ್ಲಿ ಹರಿ?
ಎಲ್ಲಿ ಬೇಕಾರೆ ಹರಿ. 3 ಎಕರೆ ಹೊಲ ನಿಂದೈತಿ, ಎಲ್ಲಿ ಬೇಕಾರೆ ಹರಿ.
ಹಂಗಲ್ಲಲೇ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ.
ಹಾ ರೀ.
ಅದು ಬಿಟ್ಟು 3 ಎಕರೆ ಹೊಲ ನಿಂದ ಐತಿ, ಎಲ್ಲಿ ಬೇಕಾದ್ರೆ ಹರಿ ಅಂದ್ರೆ ಹೆಂಗೆ?
ನೀವು ಅಂದ್ರಲ್ಲ ಹರಿ ಹರಿ ಅಂತ.
ಸಾಂಗ್ ಸಾಂಗ್ ಹಾಡು, ಸಾಂಗ್.
ಸಾಂಗ್ ಅಲ್ರಿ ಸರ್?
ಹಾ.
ಭಕ್ತರ ಕಡೆ ಜಾನಪದ ಪಿಕ್ಚರ್ ನಾನ ಒಂದು ಸ್ವಂತ ಬರ್ದೇನ್ರಿ.
ಹಾಡು.
ಫಸ್ಟ್ ಭಕ್ತರ ಕಡೆ ಆಡ್ತ ನೋಡ್ರಿ.
ಹಾ.
ಗುರುವೇ ತಂದೆ ಗುರುವೇ ತಾಯಿ ಗುರುವೇ ಬಂಧು ದಾತರ, ಗುರುವೇ ಬಂಧು ಹೃದಯ ಸಿಂಧು ಗುರುವೇ ದೈವ ದಾತರ.
ದಾತಾರ. ಬೇರೆ ಸಾಂಗ್ ಹಾಡು.
ಸರ, ಜನಪದ ಅಲ್ರಿ?
ಹಾ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡ್ದ ನಾ ಬರುವಾಗ ಹಳ ಹೊಡಿತಿದ್ದೆ ನಿಂತಿ ಕಿಡಿಕ್ಯಾಗ.
ಮೊಚ್ಚ ಭಯ ಅಂತ ಮತ್ತೆ ಹೊದಗಿದ್ದಾರ.
ಏ ಬ್ಯಾಡ್ರಿ ಸರ್.
ಹುಡುಗಿ ನೋಡಿ ಆಡಂದ್ರೆ ಮುದುಕು ನೋಡಿ ಆಡಾಕತ್ತೆ ಅಲ್ಲ ಲೇ.
ಆ ಮುದಕ ಹುಡುಗಿ ಟೈಪ್ ಅದಾಳ್ರಿ.
ಬೇರೆ ಹಾಡ.
ಸರ್, ಪಿಕ್ಚರ್ ಕಡಲ್ರಿ?
ಹಾ.
ರವಿಚಂದ್ರ ಸಾಂಗ್. ಬಿದ್ದಿ ಬಿದ್ದಿ ಬಾ.
ಸುಮ್ಮನೆ ನಿಂತಾಡ್ಲೆ.
ಸರ್, ಡ್ಯಾನ್ಸ್ ಮಾಡ್ಕೊಂಡು ಆಡ್ತೀನಿ.
ಹಾ, ಯಾವ ಸಾಂಗ್?
ರವಿಚಂದ್ರ ಸಾಂಗ್.
ಬೇರೆ ಆಡ್ಬೇಕು.
ಅದು ನನ್ನ ಇಷ್ಟವಾದ ಸಾಂಗ್ ರೀ.
ತಡೀಲಿ, ಜೋರಾಗಿ ಚಪ್ಪಾಳೆ ಬರಲಿ.
ಈ ನನ್ನ ಮಗ ಹಾಡಾಕ್ ಬಿಡವಲ್ರಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ ನೋಡ್ರಿ ಅವಂಗ. ಸರ್, ಹಾಡ್ರಿ.
ನೋಡಿ ಹೆಂಗ್ ಮಾಡ್ತೀವಿ, ಹೊಟ್ಟಿಗೆ ಅನ್ನ ತಿಂತಿ ತಿಳ್ಕೊಬೇಕು ನೀನ.
ಸರ್, ಈಗ ಅನ್ನ ತಿನ್ನೋದು ಬಿಟ್ಟೇನ್ರಿ.
ಮತ್ತೆ?
ಎಗ್ ರೈಸ್ ತಿಂತೀನ್ರಿ.
ನೀರು ಕುಡಿತೇನೆ?
ಅದ ಉಂಟ್ರಿ ಸರ್.
ಬಾ, ಟ್ಯಾಂಕ್ ಫುಲ್ ಆಗೈತಿ, ನೆಳ ಚಾಲ್ ಮಾಡು ಬಾ.
ಏ ಬ್ಯಾಡ ತಗೋರಿ.
ಹಾಡು.
ಬಿದ್ದಿ ಬಿದ್ದಿ ಬಾತ್ರೂಮಲ್ಲಿ ಲವ್ವಲ್ಲಿ ಬಿದ್ದಿ.
ಏನೇ ಮಾಡು.
ಏನೇಂಬ್ರಿ?
ನಾವು.
ಬಿದ್ದಿ ಬಿದ್ದಿ ಬಾತ್ರೂಮಲ್ಲಿ ಲವ್ವಲ್ಲಿ ಬಿದ್ದಿ.
ಅಯ್ಯೋ, ಚಂದ ಬಿದ್ದಿಯಪ್ಪ. ಏ ಕಿಸಬಂಗ್ರಿ.
ಹಾಂ ಸರ್.
ಲವನಿಗೆ ಬಿದ್ದಿ, ಓಕೆ.
ಹ್ಞೂ ರೀ.
ಬಾತ್ರೂಮ್ಗೆ ಪಕ್ಕ ಬಿದ್ದಿದ್ದೆ ನಮ್ಮ ಮಗನ.
ಸಾಂಗ್ ರೀ ಸರ.
ಹಾ, ಓಕೆ, ಜೋರಾಗಿ ಚಪ್ಪಾಳೆ ಬರಲಿ.
ಸರ, ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಹಾಡ್ತೀನಿ ರೀ.
ಹಾ.
ನೀ ಮೀಟಿದ.
ವಾ, super super super.
Thank you sir, thank you.
ಆಡ್ರಿ ಸರ್, ಆಡ್ರಿ.
ನೀ ಮೀಟಿದ.
ಆಡ.
ನೀ ಮೀಟಿ ನಾ ಮೀಟಿದ, ನಾ ಮೀಟಿದ, ಇವ ಮೀಟಿದ, ಇವ ಮೀಟಿ ಅವ ಮೀಟಿದ.
ಏಯ್! ಏನ್ ಮಾಡಕತ್ತಿ?
ಸಾಂಗ್ ಆಡಕತ್ತೀನ್ರಿ.
ಹೊಯ್ಕೊಂಡೆ ಯಾಕ?
ಇದು ಬೆಳತನ ಮೀಟಿ ಲಾಸ್ಟ್ ಹೊಯ್ಕೋಬೇಕ್ರಿ.
ಚಂದ ಹೊಯ್ಕಿಂತಪ್ಪ. ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ ಈಗ.